ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೆಂಪೇಗೌಡ, ರೋಟೋ ವಿಂಗ್ಸ್ Netsurf ರೋಟೋ ವಿಂಗ್ಸಿಂದ ಡ್ರೀಮರ್ಸ್ ತಂಡದವರು. ಸ್ನೇಹಿತರೆ, ನಮ್ಮ ಅರಸೀಕೆರೆ ಬಾಣವಾರ್ತ ಕಡೆಯಿಂದ ನಮ್ಮ ಮಾಜಿ ಸೈನಿಕರು, ಆತ್ಮೀಯ ಸ್ನೇಹಿತರು, ನಮ್ಮ ಡೈನಮಿಕ್ ಲೀಡರ್ ಆದಂತಹ ಶ್ರೀಯುತ ಚಂದ್ರಣ್ಣನವರು ನಮ್ಮ ತೋಟಕ್ಕೆ ಭೇಟಿ ನೀಡಿದ್ದಾರೆ. ಅವರ ಅನಿಸಿಕೆಗಳನ್ನು ಕೇಳಲಿಕ್ಕೆ ನಾವು ಆತುರಿತಾ ಇದ್ದೀನಿ ನಾನು. ಓಕೆ, ಇದು ಈ 3 ವರ್ಷ 8 ತಿಂಗಳು ತೋಟ ಚಂದ್ರಣ್ಣ, ನಿಮ್ಮ ಅಭಿಪ್ರಾಯ ಏನು ಚಂದ್ರಣ್ಣ ಈಗ?
ಸರ್ ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ. ನನ್ನ ಹೆಸರು ಆಲ್ರೆಡಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಏರಿಯಾದಲ್ಲೂ ಅಡಿಕೆ ಇದೆ, ಇಲ್ಲ ಅಂತ
ಪರಿಚಯ ನೀವು ಮಾಡ್ಕೊಳ್ಳಿ ಸರ್, ಪರಿಚಯ ನೀವು ಮಾಡ್ಕೊಳ್ಳಿ ಸರ್. ನಾನು
ನನ್ನ ಹೆಸರು ಚಂದ್ರು, ಮಾಜಿ ಸೈನಿಕ. ನಾನು ಗಡಿ ಭದ್ರತಾ ಪಡೆಯಿಂದ 32 ವರ್ಷ 6 ತಿಂಗಳು ಸರ್ವಿಸ್ ಮಾಡಿ ಆ್ಯಸ್ ಎ ಸಬ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿದ್ದೀನಿ.
ಸೂಪರ್.
ರಿಟೈರ್ಡ್ ನಂತರ ಹೇಳ್ತಾರಲ್ಲ, ಜೈ ಜವಾನ್ ಜೈ ಕಿಸಾನ್ ಅಂತ. ಜೈ ಜವಾನ್ ಆಗಿದ್ದೆ 32 ವರ್ಷ, ಈಗ ಜೈ ಕಿಸಾನ್ ಅಂತ ಆಗಬೇಕು ಅಂತ ಆಸೆಯಿಂದ ಇವತ್ತು ನಾನು ಒಂದು ಅಂಥ ಒಂದು ಅವಕಾಶ ಆಗೋದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಕಂಪ್ನಿ Netsurf.
ಹೌದು.
ಈ Netsurf ಕಂಪ್ನಿಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಆಫ್ಟರ್ ರಿಟೈರ್ಮೆಂಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು ಕಂಪನಿ ಕಡೆಯಿಂದ. ಇಲ್ಲಿ ಏನಿದೆ ಅಂದರೆ ಸ್ವಲ್ಪ ಸಾವಯವ ಕೃಷಿ ಬಗ್ಗೆ ನನಗೆ ಆಸಕ್ತಿ ಜಾಸ್ತಿ. ಆ ಉದ್ದೇಶಕ್ಕೇ ನಾನು ಈ ಒಂದು ಫೀಲ್ಡ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ Netsurf ಕಂಪ್ನಿಯ ಮೋಟೋ ಏನಿದೆ ಅಂದರೆ ಅದು ಸಾವಯವ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತಾರೆ. ಅದು ಸಾವಯವ ಕೃಷಿ, ಸಾವಿಲ್ಲದ ಕೃಷಿ ಅಂತ ಹೇಳ್ತಾರೆ. ಇವತ್ತು ನಾನು ಬನ್ನೂರಿಗೆ ಬಂದಿದ್ದೆ. ಯಾಕೆಂದರೆ ಕೆಲವು ಸರಿ ಏನಾಗುತ್ತೆ ಅಂದರೆ ಪ್ರಾಕ್ಟಿಕಲಿ ನೋಡ್ಬೇಕು ನಾವು, ಆವಾಗಲೇ ನಮಗೆ ಕಾನ್ಫಿಡೆನ್ಸ್ ಅನ್ನೋದು ಬರೋದು. ಸೊ ಅದಕ್ಕೇನು ನಾನು ಮಂಡ್ಯಕ್ಕೆ ಬಂದಿದ್ದು, ನಿಮಗೆ ಬನ್ನೂರು ವಿಸಿಟ್ ಮಾಡೋಣ, ನಮ್ಮ ಲೀಡರ್ಸ್ ಇದ್ದಾರೆ, ಇವರೆಲ್ಲ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರು ಈ ಒಂದು ಕಂಪ್ನಿಯಲ್ಲಿ. ಕೆಂಪೇಗೌಡರು ಏನಿದ್ದಾರೆ, ನಮ್ಮ ರಮೇಶ್ ಅಣ್ಣ ಇದ್ದಾರೆ, ಅವ್ರು ನನಗೆ ಈ ಒಂದು ಕಂಪ್ನಿಗೆ ಪರಿಚಯ ಮಾಡಿಸಿ ಜೊತೆಗೆ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಅವರು ಈ ಬಯೋಫಿಟ್ ಪ್ರಾಡಕ್ಟನ್ನು ಕೊಟ್ಟು, ನೆಟ್ಸರ್ಫ್ನ ಬಯೋಫಿಟ್ ಪ್ರಾಡಕ್ಟನ್ನು ಕೊಟ್ಟು ಕೆಲವೊಂದು ಕಡೆ ಎಲ್ಲ ತುಂಬ ಅದ್ಭುತ ರಿಸಲ್ಟ್ ತೆಗೆದಿದ್ದಾರೆ. ನೋಡಿ, ಈ ಮರ ತೋರಿಸ್ತಿದ್ದಾರೆ, ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಇದು ಕೇವಲ 3 ವರ್ಷ 8 ತಿಂಗಳ ಒಂದು ಮರ ಇದೆ. ಈ ಮರಗಳ ಕಲ್ಲರ್ ನೋಡಿ ನೀವು ಫಸ್ಟ್, ಎಲೆಗಳು ನೋಡಿ ಯಾವ ಥರ ಎಷ್ಟು ಅದನ್ನು ತೋರಿಸಿ ಸರ್. ಅದು ಎಷ್ಟು ಕಪ್ಪಾಗಿದೆ ಅಂದರೆ ಇದಕ್ಕೆ ಟೋಟಲಿ ಇವರು ಬಯೋಫಿಟ್ನೇ ಉಪಯೋಗಿಸಿರೋದು, ಯಾವುದೇ ಕೆಮಿಕಲ್ನ ಯೂಸ್ ಮಾಡ್ದಲ್ಲೇ ಇದನ್ನು ಬೆಳೆಸಿದ್ದಾರೆ.
ಎಸ್.
ಸೊ ಇಲ್ಲಿ ನೋಡಿ, ಆಲ್ರೆಡಿ ಒಂಬಾಳೆ ಹೊಡಿತಾ ಇದೆ. 3 ವರ್ಷ 8 ತಿಂಗಳಿಗೆ ಒಂಬಾಳೆ ಹೊಡಿತಾ ಇದೆ. ಮರದ ಸೈಜ್ ನೋಡಿ. ಕೆಲವರು ಹೇಳ್ತಾರೆ, ಸರ್ ಬಡ್ಡೆ ದಪ್ಪನೇ ಇಲ್ಲ ನಮ್ಮ ಗಿಡದ್ದು ಅಂತ ಹೇಳ್ತಾರೆ. ಯಾಕೆ ಹೇಳಿ? ಕೆಮಿಕಲ್ ಹಾಕಿದರೆ ಬೆಳೆಸ್ತಾರೆ ಸಾಕಷ್ಟು ಜನ. ಇಲ್ಲಿ ನಮ್ಮ ಬಯೋಫಿಟ್ ಪ್ರಾಡಕ್ಟ್ ನೋಡಿ, ಸೈಜ್ ನೋಡಿ. ಈ ಒಂದೇ ಮರ ಅಲ್ಲ, ತೋರಿಸಿ ಮರಗಳು ತೋರಿಸಿ ಸರ್. ಮರ ನೋಡಿ. ಆಮೇಲೆ ಆಲ್ರೆಡಿ ಇವೆಲ್ಲ ಒಂಬಾಳೆ ಹೊಡಿತಾ ಇದ್ದಾವೆ. ಅಂದರೆ ಇಷ್ಟು ಅದ್ಭುತವಾದಂಥ ರಿಸಲ್ಟು ಇಲ್ಲಿದೆ. ಅಂದರೆ ಇಲ್ಲೇನಿದೆ ಅಂದರೆ ತುಂಬ ಇಂಪಾರ್ಟೆಂಟು, ಕಡಿಮೆ ಖರ್ಚಲ್ಲಿ ರೈತರಿಗೆ ಆಗ್ತಕ್ಕಂಥ ನಷ್ಟ ಏನು ಜಾಸ್ತಿ ಇದೆಯೋ ರಾಸಾಯನಿಕಗಳಿಂದ ಅದನ್ನು ಉಳಿಸ್ತಾ ಇದ್ದೀವಿ. ಜೊತೆಗೆ ಒಳ್ಳೆಯ ಭೂಮಿಯ ಫಲವತ್ತತೆ ಆಗ್ತಾ ಇದೆ.
ದೀರ್ಘಕಾಲಿಕವಾಗಿ ಉಳ್ಕೊಳ್ಳುತ್ತೆ.
ದೀರ್ಘಕಾಲಕ್ಕೆ ಅಂದರೆ ಭೂಮಿಯ ಫಲವತ್ತತೆ, ಇವತ್ತು ಮಣ್ಣಿನ ಫಲವತ್ತತೆ, ಮಣ್ಣು ಹಾಳು ಮಾಡಿಟ್ಟಿದ್ದೀವಿ ನಾವೆಲ್ಲ ರಾಸಾಯನಿಕ ಬಳಸಿ, ಅದರ ಮುಕ್ತ ಮಾಡಿ ಇಲ್ಲಿಗೆ ಬಯೋಫಿಟ್ಟ ಉಪಯೋಗಿಸಿ ಆ ಮಣ್ಣನ್ನು ಫಲವತ್ತತೆ ಆಗುತ್ತೆ.
ಹೌದು.
ನಮ್ಮ ಪ್ರಾಡಕ್ಟ್ನ ಬಳಸೋದ್ರಿಂದ ಎರೆಹುಳುಗಳು ತುಂಬ ಚೆನ್ನಾಗಿ ಬರ್ತದೆ, ಮಣ್ಣು ಮೃದು ಆಗುತ್ತೆ. ಹಾಗೆಯೇ ಇಳುವರಿ ಬರಲಿಕ್ಕೆ ತುಂಬ ಅದ್ಭುತವಾದಂಥ ಪ್ರಾಡಕ್ಟು ನಾವೆಲ್ಲ ಕೊಟ್ಟು ಬೆಳೆಸಿರೋದು ನಿಮ್ಮ ಕಣ್ಣೆದುರುಗಡೆ ಇದೆ.
ಹೌದು.
ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಆ ಮರ ನೋಡಿ, ಅದು ಎಷ್ಟು ಅದ್ಭುತವಾಗಿದೆ ಈ ಮರ. ಈ ಮರದ ಸೈಜ್ ನೋಡಿ, ಇದು ಇಲ್ಲಿಂದನೂ ನೋಡಿ 3 ವರ್ಷ 8 ತಿಂಗಳು.
ಹೌದು ಹೌದು.
ನಮ್ಮ ಅರಸೀಕೆರೆ ಬಾಣಾವರ, ಅರಸೀಕೆರೆ, ಕಡೂರು, ತರೀಕೆರೆ ಏರಿಯಾದಲ್ಲೆಲ್ಲ ಅಡಿಕೆ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ರಾಸಾಯನಿಕಕ್ಕೂ ಹಾಗೆಯೇ ಇಲ್ಲಿ ನಾವೇನು ಬಯೋಫಿಟ್ ಪ್ರಾಡಕ್ಟ್ನ ಬಳಸಿ ಯೂಸ್ ಮಾಡಿ ಬೆಳೆದಿರೋದಕ್ಕೂ ವ್ಯತ್ಯಾಸ ಸಾಕಷ್ಟಿದೆ ಸ್ನೇಹಿತರೆ. ಯಾಕೆ So ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟು ಇಲ್ಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
Thank you sir, thank you sir, thank you.
Thank you.